ಮಂಡ್ಯದ ಚಾಮುಂಡೇಶ್ವರಿ ನಗರದಲ್ಲಿ ಜೈ ಕರ್ನಾಟಕ ಪರಿಷತ್ತು ವತಿಯಿಂದ ಕನ್ನಡ ರಾಜ್ಯೋತ್ಸವ ಮತ್ತು ಎಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷರಾದ ಎಂ ವಿ ಪ್ರಕಾಶ್ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವ್ಯಕ್ತಿತ್ವ ವಿಕಸನ ತರಬೇತುದಾರರು ಹಾಗೂ ಉಪನ್ಯಾಸಕರಾದ ಕೆಪಿ ಬಾಬು, ಸಮಗ್ರ ಸಾವಯವ ಕೃಷಿಕರಾದ ಸಿಬಿ ಕೆಂಪೇಗೌಡ, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರಾದ ಎಂ ಲೋಕೇಶ್, ರೈತರ ಶಾಲೆ ಮುಖ್ಯಸ್ಥರಾದ ಸತ್ಯಮೂರ್ತಿ, ಚಾಮುಂಡೇಶ್ವರಿ ನಗರ ಶಾಖಾ ಅಧ್ಯಕ್ಷರಾದ ವಿನುಕುಮಾರ್ ಎಸ್ವಿ, ಸಂಚಾಲಕರಾದ ಸತೀಶ್ ಕೆಎಂ, ಪದಾಧಿಕಾರಿಗಳಾದ ಕೆಂಪೇಗೌಡ, ಪ್ರಸಾದ್, ಸತೀಶ್, ಮಂಜುಳಾ, ಮಮತಾ, ಇಂದಿರಾ ನರಸಯ್ಯ ಸೇರಿದಂತೆ ಇತರರು ಹಾಜರಿದ್ದರು.
ಏನು ನಮ್ಮ ಜೈ ಕರ್ನಾಟಕ ಪರಿಷತ್ತು ಹಮ್ಮಿಕೊಂಡಿದೆ ಈ ಕನ್ನಡ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಏನು ಈ ಕಾರ್ಯಕ್ರಮದಲ್ಲಿ ನಾವು ಈ ಚಾಮುಂಡೇಶ್ವರಿ ನಗರದಲ್ಲಿ ಈ ಚಾಮುಂಡೇಶ್ವರಿ ನಗರದಲ್ಲಿ ಸಂಪೂರ್ಣವಾಗಿ ಟೋಟಲ್ ಆಗಿ ಏಳೆಂಟು ಸಾವಿರ ಮತದಾರರಿದ್ದಾರೆ. ಏಳೆಂಟು ಸಾವಿರ ಮತದಾರರಿದ್ದೆ ಚಾಮುಂಡೇಶ್ವರಿ ನಿವಾಸಿಗಳು ಒಂದು ಹತ್ತು ಜನನೂ ಬಂದಿಲ್ಲ, ಅದೊಂದು ವಿಪರ್ಯಾಸ. ಆದ್ದರಿಂದ ನೆಕ್ಸ್ಟು ಇದು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅವರ ಏರಿಯಾದಲ್ಲಿ ಅವರ ಊರಲ್ಲಿ ಇದು ನಿಮ್ಮ ಊರು ನಿಮ್ಮ ಹಬ್ಬ ಅಂತ ಹೇಳಿ ಕರ್ಕೊಬರ್ಬೇಕು ಈ ಸಂಘಟನೆ ಮುಖ್ಯಸ್ಥರುಗಳು ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಇದು ಅವರು ಕನ್ನಡಕ್ಕಾಗಿ ಮಾಡ್ತಾ ಇರೋ ಕಾರ್ಯಕ್ರಮ ಆದ್ರಿಂದ ನಮ್ಮ ಭಾಷೆಯೇ ಕನ್ನಡ. ಆದ್ದರಿಂದ ತಮ್ಗಳಿಗೊಂದು ಸಲಹೆ, ನೀವು ಒತ್ತು ಕೊಟ್ಟು ಇಲ್ಲಿನ ಯುವಕರನ್ನ ಕರ್ಕೊಬರೋಕ್ಕೆ ಒಂದು ವ್ಯವಸ್ಥಿತವಾಗಿ ಮಾಡಿ ನೆಕ್ಸ್ಟ್ ಕಾರ್ಯಕ್ರಮ ಮಾಡಿದಾಗ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಇನ್ನು ಮುಂದಿನ ವಾರ್ಡ್ಗಳು ಮಾಡಬೇಕು ಅಂತ ಹೇಳಿದ್ದಾರೆ. ಮುಂದೆ ಮುಂದಿನ ಮಂಡ್ಯದ ಮೂವತ್ತೈದು ವಾರ್ಡ್ಗಳಲ್ಲಿ ಮಾಡಬೇಕು ಅಂತ ನಮ್ಮ ರಾಜ್ಯ ಅಧ್ಯಕ್ಷರು ನಾರಾಯಣ್ ಅವರು. ಈ ಕಾರ್ಯಕ್ರಮ ಇನ್ನೂ ಯಶಸ್ಸಾಗಲಿ ಅಂತ ಹೇಳ್ತಾ, ಹಾಗೂ ನಾವು ಮುಂದೆ ಕನ್ನಡ ಸಾಹಿತ್ಯ ಸಮ್ಮೇಳನ ಇರುವುದರಿಂದ ತಾವುಗಳು ಎಲ್ಲ ಬಂದು ಭಾಗವಹಿಸಬೇಕಾಗಿ ವಿನಂತಿ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇದೇ ತಿಂಗಳು ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವುದರಿಂದ ತಮ್ಮಗಳ ಸಹಕಾರ ನಮಗೆ ಅತ್ಯ ಅಗತ್ಯ. ಯಾಕೆ ಅಂತ ಹೇಳಿದ್ರೆ ನಮ್ಮೂರು ಜನ ಬರಲಿಲ್ಲ ಅಂದರೆ ಅದು ಸಕ್ಸಸ್ ಆಗಲ್ಲ, ಅಂದರೆ ಯಶಸ್ಸಾಗಲ್ಲ. ಆದ್ದರಿಂದ ತಾವುಗಳು ಎಲ್ಲರೂ ಬಂದು ಆ ಮೂರು ದಿನದಲ್ಲೂ ಭಾಗವಹಿಸಿ ಎಲ್ಲ ಥರದ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ತಿಂಡಿ, ರಾತ್ರಿ ಊಟ ಎಲ್ಲ ಇದೆ, ಕಾರ್ಯಕ್ರಮಗಳಿದೆ, ವೇದಿಕೆ ಕಾರ್ಯಕ್ರಮಗಳೆಲ್ಲ. ನೀವೆಲ್ಲ ಬಂದು ಭಾಗವಹಿಸಿ ನೋಡಿ ಅದು ಯಶಸ್ಸಾಗಲಿ ಅಂತ ಹೇಳ್ತಾ ಹಾರೈಸಬೇಕು.
ನಾಳೆ ಮ್ಯಾರಥಾನ್.
ಹಾಗೂ ಮಂಗಳವಾರ ಓಟದ ಕನ್ನಡಕ್ಕಾಗಿ ಓಟ ಅಂತ ಸ್ಪರ್ಧೆ ಇಟ್ಕೊಂಡಿದ್ದೀವಿ. ಇದೇ ಸ ತಾವು ಬೆಳಿಗ್ಗೆ ಆರರಿಂದ ಏಳು ಗಂಟೆಗೆ ಬಂದರೆ ಎಲ್ಲರಿಗೂ ಒಂದೊಂದು ಟೀ ಶರ್ಟ್ ಕೊಡ್ತಾ ಇದೆ ಜಿಲ್ಲಾಡಳಿತದಿಂದ, ನಮ್ಮ ನಗರಸಭೆ ವತಿಯಿಂದ.
ಎಲ್ಲ ಓಟದಲ್ಲಿ ಭಾಗವಹಿಸುವ ಭಾಗ ಕ್ರೀಡಾಪಟುಗಳಿಗೆ ಒಂದು ಟೀ ಶರ್ಟು ಮತ್ತು ಎಲ್ಲ ತಿಂಡಿ ವ್ಯವಸ್ಥೆ, ಹೆಜ್ಜೆ ಹೆಜ್ಜೆಗೂ ನೀರಿನ ವ್ಯವಸ್ಥೆ ಮತ್ತು ಗ್ಲೂಕೋಸ್ ನೀರಿನ ಸಾಹಿತ್ಯಗಳನ್ನ ಹೆಜ್ಜೆ ಹೆಜ್ಜೆಗೂ ಇದೆ. ಅಂದರೆ ಒಂದೊಂದು ಕಿಲೋಮೀಟ್ರಿಗೂ ಆರು ಕಿಲೋಮೀಟ್ರ್ ಆರು ತಾವು ಅದನ್ನ ಗುರುತಿಸಿ ಸ್ಥಳನ ನಾವು ಈ ಕಾರ್ಯಕ್ರಮ ಯಶಸ್ಸಾಗಲಿ ಮ್ಯಾರಥಾನ್ ಅಂತ ಹೇಳಿ ನಾವು ಓಟ ಓಟ ಸ್ಪರ್ಧೆಯಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ತಮ್ಗಳಿಗೆ ಒಂದೇನು ಹೇಳಿದ್ರೆ, ನಮ್ಮ ಮಂಡ್ಯದಲ್ಲಿ ತೊಂಬತ್ತ ಎಂಟು ಪರ್ಸೆಂಟ್ ನಾವು ಕನ್ನಡ ಮಾತಾಡ್ತೀವಿ, ಎರಡು ಪರ್ಸೆಂಟು ಅನ್ಯ ಭಾಷಿಕರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ಆ ಎರಡು ಪರ್ಸೆಂಟ್ ಇರೋ ಅನ್ಯ ಭಾಷಿಕರು ಕನ್ನಡ ಕಲ್ಸೋಕ್ಕೆ ನಾವು ಜಾಸ್ತಿ ಒತ್ತು ಕೊಡ್ತಾ ಒತ್ತು ಕೊಡುವ ಅಂತ ಹೇಳ್ತಾ, ಈ ಎಂಬತ್ತ ಏಳನೆಯ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಅದು ಅಲ್ಲದೆ ನಮ್ಮ ಅಧ್ಯಕ್ಷತೆಗಳಲ್ಲಿ ನಮ್ಗಳ ಪುಣ್ಯ, ನಿಮ್ಗಳು ಪುಣ್ಯ. ಯಾಕೆ ಅಂತ ಹೇಳಿದ್ರೆ, ನಾವು ಅವಾಗ ನೋಡಿದಾಗ, ಹಿಂದೆ ನೋಡಿದಾಗ ಮೂವತ್ತು ವರ್ಷದಿದ್ದೆ, ಅದ್ರ ಕಡೆ ಗಮನನೂ ಇರಲಿಲ್ಲ, ಏನೂ ಇರಲಿಲ್ಲ. ಆವಾಗ ಊರು ಚಿಕ್ಕದಾಗಿತ್ತು, ಇವಾಗ ದೊಡ್ಡದಾಗಿದೆ. ಇವಾಗ ನೂರು ಎಕರೆಯಲ್ಲಿ ದೊಡ್ಡದಾಗಿ ಬೃಹತ್ತಾಗಿ ಸಮ್ಮೇಳನ ನಡೀತಿರೋ ಕಾರ್ಯಕ್ರಮ ದಯವಿಟ್ಟು ಎಲ್ಲ ಭಾಗವಹಿಸಬೇಕು ಅಂತ ಹೇಳ್ತಾ ಈ.
ಇದೀಗ ಮಂಡ್ಯದ ಮೊದಲ ಪ್ರಜೆ, ನಗರಸಭೆ ಅಧ್ಯಕ್ಷರಾದ ನಾಗೇ ನಾಗೇಶ್ ಅಲಿಯಾಸ್ ಎಂ ವಿ ಪ್ರಕಾಶ್ ಅವರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ನಮ್ಮ ಜಯ ಕರ್ನಾಟಕ ಪರಿಷತ್ ವತಿಯಿಂದ ಹಾಗೆ ಈ ಒಂದು ಚಾಮುಂಡೇಶ್ವರಿ ನಗರ ಬಡಾವಣೆಯ.
ಹೋಗಿ ಹೋಗಿ. ಆಗಲ್ಲ, ನೀವು ತಲೆಗಳು ಬರ್ತದೆ, ಚೇರ್ ಬರ್ತದೆ. ಹಂಗೆ ರೀ. ಈ ಲೈನು ಇವ್ರಿಗೆ.
ಜಿಲ್ಲೆಯಾದ್ಯಂತ, ತಾಲೂಕಾದ್ಯಂತ ಶಾಖ ಮಂಡ್ಯ ಜಿ ಶಾಖಾಧ್ಯಕ್ಷರ ಮುಖಾಂತರ ನಾವು ಕನ್ನಡ ಆ, ನಾಡ ಹಬ್ಬವನ್ನ ಪ್ರತಿ ವಾರ್ಡಲ್ಲಿ ಆಚರಿಸ್ತಾ ಇದ್ದೀವಿ. ಇವತ್ತು ಮನೆ ಮನೆಗೂ ಕನ್ನಡ ಬಾವುಟವನ್ನ ಆಚರಿಸಲು ಸರ್ಕಾರದ ವತಿಯಿಂದ ಆದೇಶ ಮಾಡಿದ್ದಾರೆ. ನಾವು ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಾ ಇರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನವು ತುಂಬಾ ಸಂತೋಷವನ್ನು ತಂದಿದೆ. ನಾವು ಜೈ ಕರ್ನಾಟಕ ಪರಿಷತ್ತಿನ ವತಿಯಿಂದ ಪ್ರತಿ ಶಾಖಾ ವಿಭಾಗದಿರ್ಬೋದು, ಜಿಲ್ಲಾ ವಿಭಾಗದಲ್ಲಿರ್ಬೋದು, ತಾಲೂಕು ವಿಭಾಗದಲ್ಲಿರ್ಬೋದು, ನಮ್ಮ ಜೈ ಕರ್ನಾಟಕ ಪರಿಷತ್ತಿನಿಂದ ಕನ್ನಡ ನಾಡ ಹಬ್ಬವನ್ನ ಪ್ರತಿದಿನ ನಾವು ನವೆಂಬರ್ ಒಂದನೇ ತಾರೀಕು ಆಚರಿಸಬಾರ್ದು, ಪ್ರತಿ ವರ್ಷದ ಮುನ್ನೂರ ಅರವತ್ತೈದು ದಿನ ಆಚರಿಸುವಂತ ಒಂದು ಕಾರ್ಯಕ್ರಮ ಆಗಬೇಕು ಅಂತ ಈ ಪತ್ ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಮುಂದೆ ಮನವಿ ಮಾಡಿಕೊಳ್ತೇನೆ. ಮತ್ತೆ ಇಷ್ಟು ಅವಕಾಶ ಮಾಡಿ.
ಮತ್ತೆ ಕೆಲವರು ಚಪ್ಪಾಳೆ ಹಾಕೋದಿಲ್ಲ. ಚಪ್ಪಾಳೆ ಹಾಕೋದ್ರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಲಕ್ವ ಹೊಡೆಯೋದಿಲ್ಲ. ಹಾ, ಯಾಕೆಂದ್ರೆ ಈಗ ಕೋಲ್ಡ್ ಇರುತ್ತೆ, ನೀವು ಇದ್ದಿತ್ತವೇ ಲಕ್ವ ಹೊಡೆದು ಬಿಡುತ್ತೆ ಖಂಡಿತ. ಮತ್ತೆ ಎರಡನೇದಾಗಿ ಚಿಕನ್ ಗುನ್ಯಾ ಬರೋದಿಲ್ಲ. ಯಾಕೆ ಚಿಕನ್ ಗುನ್ಯಾ ಬರೋದಿಲ್ಲ ಅಂದ್ರೆ ನೀವು ಜೋರಾಗಿ ಚಪ್ಪಾಳೆ ಹಾಕ್ತೀರಿ, ಸೊಳ್ಳೆ ಅಪ್ಪಚ್ಚಿ ಆಗುತ್ತೆ, ಆ ಕಡೆ ಈ ಕಡೆ ಹೊಟ್ಟೋಗುತ್ತೆ. ಮೂರನೇದಾಗಿ ಬಾಡಿ ಸರ್ಕ್ಯುಲೇಷನ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ, ನಾವು ಜೀವಂತವಾಗಿದ್ದೀವಿ ಅಂತ ಗೊತ್ತಾಗುತ್ತೆ. ದಯಮಾಡಿ ಇನ್ನೊಂದ್ಸತಿ ಜೋರಾಗಿ ಚಪ್ಪಾಳೆ ಹಾಕ್ಬೋದಾ?
ನೋಡಿ, ನಮ್ಮ ಮಾತೃಭಾಷೆ ಕನ್ನಡ ಅಂತ ಹೇಳ್ತೀವಿ, ಮಂಡ್ಯದ ಗತ್ತು ಇಂಡಿಯಾಕ್ಕೆ ಗೊತ್ತು ಅಂತ ಹೇಳ್ತೀವಿ. ಆದ್ರೆ ನಮ್ಮ ಭಾಷೆ ಬಗ್ಗೆ ಒಂದು ಐವತ್ತು ಜನ ನಾಗೇಶ್ ಅಣ್ಣವ್ರು ಹೇಳಂಗೆ, ನಾರಾಯಣ ಅವ್ರು ಹೇಳಂಗೆ ಸೇರ್ಕೋತಾ ಇಲ್ಲ. ಇನ್ ಮುಂದಾದ್ರೂ ಕೂಡ ನನ್ನ ಮಾತೃಭಾಷೆ, ಜನ್ಮ ಕೊಟ್ಟಂತ ತಾಯಿ, ಇವರಿಬ್ಬರನ್ನ ಯಾವತ್ತಿಗೂ ಕೂಡ ಮರಿಬಾರ್ದಂತೆ. ಜನ್ಮ ಕೊಟ್ಟಂತ ತಾಯಿ ಒಂದ್ ಕಣ್ಣಾದ್ರೆ ನನ್ನ ಮಾತೃಭಾಷೆ ಒಂದ್ ಕಣ್ಣು ಅಂತ ದೊಡ್ಡೋರು ಹೇಳಿದ್ದಾರೆ. ಆದ್ರಿಂದ ಮುಂದಿನ ಕಾರ್ಯಕ್ರಮಗಳಲ್ಲಿ ನಮ್ಮ ಮಂಡ್ಯದ ಗತ್ತು ಇಂಡಿಯಾಕ್ಕೆ ಗೊತ್ತಾದ್ಮೇಲೆ ನಾವು ಕರ್ನಾಟಕಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಇನ್ ಮುಂದಾದ್ರೂ ಕೂಡ ಯಾರಾದ್ರೂ ಬರ್ಲಿ ಬಿಡ್ಲಿ, ನಾನು ಹೋಗ್ಬೇಕು ಅನ್ನೋ ಮನೋಭಾವನೆಯನ್ನ ಬಳಸಿ. ಇಲ್ಲ ಅಂದ್ರೆ ಕನ್ನಡ ಭಾಷೆ ಆಡಲು ಚಂದ, ಆರುವ ಅಕ್ಕಿ ನೋಡಲು ಚಂದ ಅಂತೇಳಿ. ಇವತ್ತು ಹೆಂಗಾಗಿದೆ ಅಂದ್ರೆ ನಮ್ಮ ಕನ್ನಡ ಭಾಷೆ ಉದ್ಧಾರ ಮಾಡಿ ಅಂತ ನಾವು ಬೇರೆಯವ್ರನ್ನ ಗೋಗರಿಯ ಪರಿಸ್ಥಿತಿ ಬಂದಿದೆ. ಇವತ್ತು ತೊಂಬತ್ತೆಂಟು ಪರ್ಸೆಂಟ್ ನಮ್ಮ ಮಂಡ್ಯದಲ್ಲಿ ನೂರಕ್ಕೆ ನೂರು ನಾವು ಕನ್ನಡವನ್ನ ಮಾತಾಡ್ತೇವೆ. ಮಂಡ್ಯದ ನೆಲದಲ್ಲಿ ಕನ್ನಡ ಗಂಡು ಮೆಟ್ಟಿನ ಭಾಷೆ ಅಂತ ನಾವು ಹೇಳ್ತೀವಿ. ಯಾರ ಕೇಳಿದ್ರೆ ನಾನು ರಾಮನಗರದಲ್ಲಿ ಕೆಲಸ ಮಾಡ್ತೀನಿ, ನೀವು ಮಂಡ್ಯದವರ ಅಂತಾರೆ, ಆ ಭಾಷೆನಲ್ಲೇ ಹಿಡ್ದಾಕ್ತಾರೆ. ಹಾಗಾಗಿ ನಮ್ಮ ಭಾಷೆಯನ್ನ ನಾವು ಪ್ರೀತಿಸ್ಬೇಕು, ನಮ್ಮ ಭಾಷೆಯನ್ನ ನಾವು ಗೌರವಿಸ್ಬೇಕು, ನಮ್ಮ ಭಾಷೆನಲ್ಲೇ ನಾವು ಬೆಳಿಬೇಕು. ಬೇರೆ ಭಾಷೆಯನ್ನ ರೆಸ್ಪೆಕ್ಟ್ ಕೊಡೋಣ, ಆದ್ರೆ ನನ್ನ ಭಾಷೆನಲ್ಲಿ ನಾನು ಪಾಠ ಕೇಳಿದ್ರೆ ನನಗೆ ಹೃದಯ ತಟ್ಟುತ್ತೆ, ಬೇರೆ ಭಾಷೆಯಲ್ಲಿ ಪಾಠ ಕೇಳಿದ್ರೆ ಮನ್ಸಿಗೆ ತಟ್ಟುತ್ತೆ. ಯಾವಾಗ್ಲೂ ಅಷ್ಟೇ ಹೃದಯಕ್ಕೆ ತಟ್ಟತಕ್ಕಂಥ ಭಾಷೆ ಮಾತೃಭಾಷೆ ಅಂತ ಕರಿತೀವಿ. ಇನ್ ಮುಂದಾದ್ರೂ ಕೂಡ ದಯವಿಟ್ಟು ಭುವನೇಶ್ವರಿಗೆ ಜೋರಾಗಿ ಜಯವಾಗಲಿ, ಭುವನೇಶ್ವರಿಗೆ, ಭುವನೇಶ್ವರಿಗೆ. ಓಕೆ.
ಕೆಂಪೇಗೌಡರವರು ಇವರು ಸಮಗ್ರ ಸಾವಯವ ಕೃಷಿಕರು, ಚೆನ್ನಪ್ಪನದೊಡ್ಡಿ. ಇವರು ಇಪ್ಪತ್ತು ಕುಂಟೆಯಲ್ಲಿ ಸಾವಯವ ಕೃಷಿಯನ್ನು ಬೆಳೆದು ಈಗಿನ ಹಾಗೂ ಕೆ ಪಿ ಬಾಬುರವರು ಇವರು ಉಪನ್ಯಾಸಕರು, ವ್ಯಕ್ತಿತ್ವ ವಿಕಸನ ತರಬೇತುದಾರರು ಮತ್ತು ಹಾಗೂ ಆಶಾಪ್ರಿಯರು.
ನಮ್ಮ ಅಧ್ಯಕ್ಷರು ಉಲ್ಟಾ ಆಗ್ತಿರಲ್ಲ ಸಾಲ.
ಮತ್ತೆ ಎಂ ಲೋಕೇಶ್ ರವರು.
ಇರೋ ಒಂದ್ ನಿಮಿಷ, ಹಂಗೆ ಫೋಟೋ ತೆಗಿತಾರೆ.
ಈ ಗಣ್ಯರಿಗೆ ಅಭಿನಂದನೆ ಸಲ್ಲಿಸಿದ್ರೆ ದಯಮಾಡಿ ಎಲ್ಲರೂ ಕೂಡ ಜೋರ ಚಪ್ಪಾಳೆಯನ್ನ ಸಲ್ಲಿಸುವ ಮೂಲಕ ಅವರನ್ನ ಅಭಿನಂದಿಸಿ.
ಅದ್ರ ಜೊತೆಗೆ ಹದಿನೇಳನೇ ತಾರೀಕು ಒಂದು ಕನ್ನಡಕ್ಕಾಗಿ ಓಡು ಅನ್ನೋ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮ ವಿಶ್ವೇಶ್ವರ ಕ್ರೀಡಾಂಗಣದಿಂದ ಸಾಂಜೋ ಹಾಸ್ಪಿಟ್ಲ್ ಹಿಂಭಾಗ ತನಕ ಓಡುವಂಥದ್ದಿರುತ್ತೆ. ಅಲ್ಲಿ ಟೀ ಶರ್ಟ್ ಕೊಡ್ತಾರೆ. ಅಲ್ಲಿ ಓಡಬೇಕು ಅಂತಂದ್ರೆ ನೀವು ಅವತ್ತೇ ಬಂದು ಓಡೋದಲ್ಲ, ನೀವು ನಾಳೆಯಿಂದನೇ ಶುರು ಮಾಡ್ಬೇಕು ಸ್ವಲ್ಪ ಓಡ್ಲಿಕ್ಕೆ. ಯಾಕೆಂದ್ರೆ ಸ್ವಲ್ಪನಾರು ತಯಾರಿ ಬೇಕು ಓಡ್ಬೇಕು ಅಂದ್ರೆ. ನೀವು ನಾಳೆಯಿಂದ ಶುರು ಮಾಡಿ ಓಡ್ಲಿಕ್ಕೆ. ಆ, ಮಂಗಳವಾರ ಬೆಳಿಗ್ಗೆ ಎಲ್ಲರೂ ಅಲ್ಲಿ ಏಳು ಗಂಟೆಗೆ, ಎಕ್ಸಾಕ್ಟ್ ಏಳು ಗಂಟೆಗೆ ಓಡ್ತಾರೆ ಅಲ್ಲಿಂದ. ನಮ್ಮೆಲ್ಲ ಅಧ್ಯಕ್ಷರುಗಳು ಎಲ್ಲ ನಾಳೆ ಎಲ್ಲ ಓಡಿ ಸ್ವಲ್ಪ ಪ್ರಯತ್ನ ಮಾಡಿ ಆ, ಅಲ್ಲಿ ಬಂದು ಕನ್ನಡಕ್ಕಾಗಿ ಓಡ್ಬೇಕು ಅಂತೇಳಿ ಕೇಳ್ಕೊತೀನಿ. ಹಾಗಾಗಿ ಈಗಾಗಲೇ ಕೆ ಪಿ ಬಾಬುರು ತುಂಬಾ ವರ್ಷದಿಂದ ನಮ್ಗೆ ಅವರು ಬಹಳ ಆಸಕ್ತಿ ಇರ್ತಕ್ಕಂಥ ಎಲ್ಲಾ ವಿಷಯಗಳನ್ನ ಅವರೇ ಹೇಳಿದ್ದಾರೆ, ನಾನೇನು ಹೆಚ್ಚು ಹೇಳ್ಬೇಕಾಗಿಲ್ಲ.
ಇನ್ನು ನಮ್ಮ ವೇದಿಕೆಯಲ್ಲಿ ಆ, ರೈತ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಸತ್ಯಮೂರ್ತಿ ಅವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ಸನ್ಮಾನಿತರಾದಂತಹ ಇನ್ನೊಬ್ರು ಸನ್ಮಾನಿತರಾದಂತಹ ಕೆಂಪೇಗೌಡರಿದ್ದಾರೆ. ಮತ್ತೆ ಬೆಳಗ್ಗೆಯಿಂದನೂ ಕೂಡ ಇಷ್ಟೆಲ್ಲ ನಾವು ಕಾರ್ಯಕ್ರಮ ಆಗ್ಬೇಕು ಅಂತ ಆ, ನಮ್ಮ ಏನು ವಿನುಕುಮಾರ್ ಮತ್ತೆ ನಮ್ಮ ಸತೀಶ್ ಅವರು ಬಹಳ ಆ, ಹೋರಾಟ ಕೊಟ್ಟು ಈ ಕಾರ್ಯಕ್ರಮ ಮಾಡಿದ್ದಾರೆ. ಆ, ಹಾಗಾಗಿ ಅವ್ರಿಗೆ ನೀವು ಜೋರಾಗಿ ಹೊಡಿಬೇಕು ಚಪ್ಪಾಳೆ, ಸುಮ್ಮನೆ ಹೋಗ್ಬಿಟ್ರೆ ಆಗಲ್ಲ. ಅದಲ್ಲದೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಮಹಿಳೆಯರು, ಶಾಖಾ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೊಂದು ನೀವು ಚಪ್ಪಾಳೆ ಕೊಡಬೇಕು. ಇನ್ನೆಲ್ಲ ನಮ್ಮ ಪುರುಷ ವಿಭಾಗದಲ್ಲಿ ಎಲ್ಲರೂ ಶಾಖಾ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಚಾಮುಂಡೇಶ್ವರಿ ನಗರದ ಆ, ನಾಗರಿಕರು ಬರಬೇಕಾಗಿತ್ತು. ಎಲ್ಲ ಒಂದ್ ಕಡೆ ಅದು ಪ್ರಚಾರದ ಇನ್ನೊಂದು ಮತ್ತೊಂದು ಇವತ್ತು, ಯಾಕಂದ್ರೆ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಶನಿವಾರ ಭಾನುವಾರ ರಜಾ ಸಿಕ್ಕಿದ್ರೆ ಸಾಕು, ಆ ಶನಿವಾರನೇ ಎಲ್ಲ ಶುಕ್ರವಾರ ರಾತ್ರಿನೇ ಪ್ಯಾಕಪ್ ಮಾಡ್ಕೊಂಡ್ಬಿಟ್ಟಿರ್ತಾರಲ್ಲ, ಕಾರೊಳಗೆ ಹಾಕಿ ಬೀಗ ಹಾಕ್ಬಿಟ್ಟಿರ್ತಾರಲ್ಲ, ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಹೊರಡ್ತಾ ಇರೋದು. ಇನ್ನೂ ಅವರು ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬರೋದು, ಇನ್ನು ಬೆಳಗ್ಗೆ ಸೋಮವಾರ ಹೋಗ್ಬೇಕಲ್ಲ. ಹಂಗಾಗಿ ಯಾಕೆಂದ್ರೆ ನಾವು ಯಾಕೆ ಇವತ್ತು ಈ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಹೇಳಿ ಕಾರ್ಯಕ್ರಮ ಮಾಡೋದು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಎಲ್ಲಾದ್ರೂ ಇರು ಎಂತಾದ್ರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಕುವೆಂಪು ಅವರು ಹೇಳಿರ್ತಕ್ಕಂಥ ಮಾತು. ಇಲ್ಲಿ ಕನ್ನಡ ಗೊತ್ತಿರೋರು ಬರ್ತಾರೆ, ಗೊತ್ತಿಲ್ಲದೆ ಇರೋರು ಬರ್ತಾರೆ, ಗೊತ್ತಿದ್ದು ಮಾತಾಡದಿರೋರು ಬರ್ತಾರೆ. ಅವ್ರಿಗೂ ಒಂದು ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ಬಿಡೋಣ ನಾವು. ಯಾಕೆಂದ್ರೆ ಇವತ್ತು ಎಷ್ಟೋ ನಾವು ನೋಡ್ತಾ ಇದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.